ಅದು.
ಕಟ್ ಮಾಡಿ, ಫಸ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿತಿನ್ ಅಂತ ಹೇಳ್ಬಿಟ್ಟು ನಾನು ಕಾಟೇರಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಬಟ್ ನನಗೆ ಬಂದ್ಬಿಟ್ಟು ಒಂದು ಪವಾಡ ನಡೀತು. ನಾನು ಹೋಗ್ತಾ ಇರ್ಬೇಕಾದ್ರೆ ನಾವು 9 ದಿನ ನವರಾತ್ರಿ ಪೂಜೆ ಮಾಡಿದ್ದೆ. ಪೂಜೆ ಮಾಡಬೇಕಾದ್ರೆ ನನಗೆ ನಾನೊಂದು ಸಂಕಲ್ಪ ಮಾಡ್ಕೊಂಡಿದ್ದೆ. ಏನು ಸಂಕಲ್ಪ ಅಂದರೆ, ಅಮ್ಮ ನಾನು ಇಷ್ಟಪಟ್ಟು ನಾನು ನಿನ್ನ ಇಷ್ಟಪಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಬಟ್ ನೀನು ಹೇಳಿರೋದಕ್ಕೆ ನಾನು ಇದು ನಿನಗೆ ಇಷ್ಟ ಇದ್ದರೆ ನಮ್ಮ ಮನೆ ಗಂಟ ಬರ್ಬೋದು ಅಂತ ಹೇಳ್ಬಿಟ್ಟು ಆಯಮ್ಮನೇ ದಾರಿ ಮಾಡಿಸ್ಕೊಟ್ಟಿದ್ದು. ಅದೇ ಥರ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ ಅಮ್ಮನ ಹತ್ರ 9 ದಿನ ಮಾಡ್ಕೊಂಡ್ಮೇಲೆ 11ನೇ ದಿನಕ್ಕೆ ನನಗೊಂದು ಗೋಲ್ಡ್ ರಿಂಗ್ ಸಿಕ್ತು. ಆ ಗೋಲ್ಡ್ ರಿಂಗಲ್ಲಿ ನಾನು ಅಂದರೆ ಅದನ್ನ ಕಾಲಲ್ಲಿ ಒದ್ದಿದ್ದೆ. ಒದ್ಬಿಟ್ಟು ಆಮೇಲೆ ನಾನು ಮುಂದಕ್ಕೆ ಹೋಗ್ಬೇಕಾದ್ರೆ ತಿರ್ಗಾ ನನಗೆ ಯೋಚನೆ ಬಂತು. ತಿರ್ಗಾ ಬಂದು ನೋಡಿಬಿಟ್ಟು ಅದನ್ನ ನಾನು ಮಲ್ಕೊಳೋ ಜಾಗದಲ್ಲೇ ಎದ್ದು ಬಿಸಾಕ್ಬಿಟ್ಟು ಬೆಳಗ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ದೆ. ಅಲ್ಲಿ ಚೆಕ್ ಮಾಡಿಸ್ಬೇಕಾದ್ರೆ ಅವ್ರು ಬಂದ್ಬಿಟ್ಟು ಪ್ಯೂರ್ ಗೋಲ್ಡು ಅಂತ ಹೇಳ್ಬಿಟ್ಟು ಅಂದರು. ಮತ್ತೆ ನಾನು ನೈಟೇ ಹೇಳಿದ್ದೆ, ಇದೇನಾದ್ರೂ ಗೋಲ್ಡ್ ಆಗಿದೆ ಅಂದರೆ ಇದರಲ್ಲಿ ಎಷ್ಟು ಅಮೌಂಟ್ ಬರುತ್ತೋ ಅಷ್ಟನ್ನು ಅಮ್ಮನ ವಿಗ್ರಹನೇ ಮಾಡಿಸ್ತೀನಿ, ಕಾಟೇರಮ್ಮನ ವಿಗ್ರಹ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ. ಮತ್ತೆ ಅದೇ ಥರ ಹೋದೆ, ಹೋಗ್ಬಿಟ್ಟು ಆಚಾರ್ಯರ ಹತ್ರ ವಿಗ್ರಹ ಮಾಡಿಸ್ತಿದ್ದೆ. ಬಟ್ ಏನಂದ್ರೆ ಆಶ್ಚರ್ಯ ನನಗೊಂದಾಗಿತ್ತು, ಅಲ್ಲಿ 53,000 ರೂಪಾಯಿಗೆ ಅಮೌಂಟ್ ಬಂತು. ಅದೇ ಅಮೌಂಟ್ಗೆ ಇಲ್ಲಿನವರು ಪ್ರಭಾವಳಿ ಪೀಠ ಮತ್ತೆ ಅಮ್ಮನ ವಿಗ್ರಹ ಇಷ್ಟು ಸೇರಿಸಿ 53,000 ರೂಪಾಯಿಗೆ ಬಂತು. ಅವಾಗ ನನ್ಗನ್ಸ್ತು, ಇದೇನಪ್ಪ ಒಂದು ದೊಡ್ಡ ಪವಾಡ ಥರ ಆಯ್ತಲ್ಲ, ನಾನು ಅಮ್ಮನಿಗೆ ಸಂಕಲ್ಪ ಮಾಡ್ಕೊಂಡಿದ್ದೆ, ಬಟ್ ಇದೇ ಥರ ಆಯಿತು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಪೂಜೆಗಳು ಸ್ಟಾರ್ಟ್ ಮಾಡಿದ್ಮೇಲೆ ಒಂದೊಂದೇ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ತಿಳ್ಕೊಳ್ತಾ ಇದ್ರೆ ಹಂಗೆ ಫೇಸ್ಬುಕ್ಕಲ್ಲಿ ಶ್ರೀ ಚೌಡೇಶ್ವರಿ ಶಕ್ತಿಪೀಠ ಅಂತ ಹೇಳ್ಬಿಟ್ಟು ಒಂದು ನನಗೆ ಗ್ರೂಪ್ ಸಿಕ್ತು. ಆ ಗ್ರೂಪಲ್ಲಿ ನಾನು ಫಸ್ಟು ಇದು ಮಾಡಿದೆ, ಫಾಲೋ ಮಾಡಿದೆ. ಮತ್ತು ಅದರಲ್ಲಿ ರಿಕ್ವೆಸ್ಟೆಡ್ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಬಂತು ನನಗೆ. ಅದು ರಿಕ್ವೆಸ್ಟೆಡ್ ಅವರು ಗ್ರೂಪ್ ಅಡ್ಮಿನ್ ಆದ ನಮ್ಮ ಮಂಜುನಾಥ ಅವರು ಗುರುಗಳ ಅಮ್ಮನವ್ರ ಸೇವಕರಾದ ಅವರು ನಮ್ಮನ್ನು ಅಡ್ಮಿಟ್ ಮಾಡಿಕೊಂಡು ಅದರಲ್ಲಿ ಒಂದು ಇದು ಎಲ್ಲ ಕೊಡ್ತಾಯಿದ್ರು ಸೊಲ್ಯೂಷನ್ಸು. ಏನಕ್ಕೆ ನಮಗೆ ಇದು ದಿನನಿತ್ಯ ಏನೇ ಒಂದು ತೊಂದರೆಗಳಾಗಲಿ ಅದಕ್ಕೆ ಯಾವ ಥರ ನಾವು ನಮ್ಮ
ಟೆಲಿಗ್ರಾಮ್ ಗ್ರೂಪ್.
ಮನೆಯಲ್ಲೇ ಯಾವ ಥರ ನಾವು ಇದು ಮಾಡ್ಕೊಬೇಕು, ಸೊಲ್ಯೂಷನ್ಸು ಮನೆಯಲ್ಲಿರತಕ್ಕಂಥದ್ದು ಇಲ್ಲ ನಮಗೆ ತಿಳಿದಿರುವಂಥ ಒಂದು ಸಣ್ಣ ಪುಟ್ಟ ಇದರ ವಿಚಾರದಲ್ಲೇ ನಾವು ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಅಂತ ಒಂದು ಇದು ಮಾಡ್ತಾಯಿದ್ರು. ಅದರಲ್ಲಿ ನಾನು ಮತ್ತೆ ಫಸ್ಟಿಂದ ನಾನು ನೋಡ್ತಾ ಇದ್ದೆ. ಫಸ್ಟು ಆಮೇಲೆ ಗ್ರೂಪ್ನೆಲ್ಲ ಸರ್ಚ್ ಮಾಡಿದೆ. ಅದರಲ್ಲಿ ಫಸ್ಟ್ನೇದಾಗಿ ಇದು ಒಂದು ಇದೇ ಥರ ದೀಕ್ಷಾ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟಿತ್ತು. ಆ ದೀಕ್ಷಾ ಕಾರ್ಯಕ್ರಮ ನಾನೆಲ್ಲ ಇದು ಮಾಡಿದೆ. ಜಪದ ಬಗ್ಗೆ ಆಗಲಿ ಮತ್ತು ಗುರುಮೂಲ ಮಂತ್ರ ಅದಾಗಲಿ ಎಲ್ಲ ನೋಡಿದ್ಮೇಲೆ ನನಗೆ ಒಂದು ದೇವಸ್ಥಾನದ ಬಗ್ಗೆ ಎಲ್ಲ ಇತ್ತು. ಬಟ್ ಅಮ್ಮನವರೇ ಆಗಲಿ ಇದನ್ನು ಇದು ಮಾಡಿದ್ದಾರೆ. ಯಾಕಂದ್ರೆ ನಾನು ಫಸ್ಟೇ ಒಂದು ಪವಾಡ ನಡೆದಿತ್ತು, ಗೋಲ್ಡ್ ರಿಂಗ್ ಸಿಕ್ಕಿ ಮತ್ತೆ ವಿಗ್ರಹ ಮಾಡಿಸಿದ್ದೆ. ಅದೇ ಥರ ಇಲ್ಲೂ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಮಂಜು ಇದು ಅಮ್ಮನವ್ರ ಸೇವಕರಾದ ಮಂಜು ಬ್ರದರ್ ಅವ್ರಿಗೆ ಫೋನ್ ಮಾಡಿದೆ. ಅಲ್ಲಿ ನಂಬರ್ ಇತ್ತು, ಅವ್ರ ನಂಬರ್ ತಗೊಂಡು ಫೋನ್ ಮಾಡಿದೆ. ಗುರುಗಳೇ, ಈ ಥರ ನೀವು ಒಂದು ದೀಕ್ಷಾ ಕಾರ್ಯಕ್ರಮ ಹಾಕಿದ್ರಲ್ವಾ, ಆ ದೀಕ್ಷಾ ಕಾರ್ಯಕ್ರಮದ ಬಗ್ಗೆ ನಮಗೆ ಮಾಹಿತಿ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಇದ್ಕೊಂಡು ಒಂದು ಮಾತಂದ್ರು, ಇನ್ನೂ ಅಮ್ಮ ನಮಗೆ ಅಪ್ಪಣೆ ಕೊಟ್ಟಿಲ್ಲ, ಬಟ್ ಮುಗ್ದಿದೆ, ಬಟ್ ನೆಕ್ಸ್ಟ್ ಏನಾದರೂ ಹಾಕಿದ್ರೆ ನಾವು ಅಪ್ಡೇಟ್ ಮಾಡ್ತೀರಿ ಗ್ರೂಪಲ್ಲಿ ಅಂತ ಹೇಳ್ಬಿಟ್ಟು ನನಗೆ ಮತ್ತೆ ನಾನು ಫೇಸ್ಬುಕ್ ಇದು ಗ್ರೂಪಿಂದ ಟೆಲಿಗ್ರಾಮ್ಗೆ ಜಾಯ್ನ್ ಆದೆ. ಟೆಲಿಗ್ರಾಮಿಂದ ಮತ್ತೆ ವಾಟ್ಸಪ್ ಜಾಯ್ನ್ ಆದೆ. ಅಂದರೆ ಲಿಂಕ್ ಒಂದೇ ಇದ್ರಲ್ಲಿ ಬಂದಿತ್ತು. ಮತ್ತೆ ನಾನು ವಾಟ್ಸಪ್ ಜಾಯ್ನ್ ಆದಮೇಲೆ ಅದರಲ್ಲಿ ಬಂತು. ಬಂದಮೇಲೆ ಮತ್ತು ಮೊನ್ನೆ ವರ್ಷ 2024ರಲ್ಲಿ ಜೂನಲ್ಲಿ ಆಗಸ್ಟಲ್ಲಿ ಆಗಬೇಕಾಗಿತ್ತು.
ಭೀಮ್ ನಮಾಸಕ್ಕೆ ಅವತ್ತು ರವಿ ಪುಷ್ಯ ಅಂತ ಹೇಳ್ಬಿಟ್ಟು ಕಾರಣಾಂತರಗಳಿಂದ ಮಳೆಗಳು ಬೇರೆ ಜಾಸ್ತಿ ಆಯಿತು ಮೊನ್ನೆ 2024ರಲ್ಲಿ. ಆ ಕಾರಣದಿಂದ ನಾನು ಅಡ್ವಾನ್ಸ್ ಎಲ್ಲ ಪೇ ಮಾಡಿದ್ರಿ, ಬಟ್ ಅದು ಆಗಿಲ್ಲ. ಅಂದರೆ ನಮ್ಮ ಟೈಮ್ ಇಲ್ಲ, ಅಮ್ಮಂದು ಈ ಥರ ಮುರುಡೇಶ್ವರದಲ್ಲಿ ತಗೊಬೇಕಂತ ಇತ್ತಾನ ಗೊತ್ತಿಲ್ಲ, ಬಟ್ ಅಮ್ಮನವ್ರ ಇದರಿಂದ ಕ್ಯಾನ್ಸಲ್ ಆಯ್ತು ಅದು. ಮತ್ತೆ ಫೋನ್ ಮಾಡಿದ್ರೆ ನಂಗೆ ಒಂಥರ ಬೇಜಾರಾಯಿತು, ಏನು ಈ ಥರ ಕೈ ಬಂತು ದಾರಿ ಮಾಡ್ಕೊಡ್ತೀನಿ
ಆ ಕಾರ್ಯಕ್ರಮ ಅಲ್ಲಿ ಕ್ಯಾನ್ಸಲ್ ಆಗ್ಬಿಟ್ಟು ಕ್ಷೇತ್ರದಲ್ಲಾಯ್ತು. ಏನ ಅದ ಕಾರ್ಯಕ್ರಮ ಹರಿಹರದಲ್ಲಿ ಹಾಕೊಂಡಿದ್ವಲ್ಲ, ಆ ಕಾರ್ಯಕ್ರಮನ ಬ್ಯಾಚ್ ವೈಸ್ ಮಾಡ್ಬಿಟ್ಟು ಕ್ಷೇತ್ರದಲ್ಲಿ ಮಾಡ್ಕೊಟ್ವಿ ಆ ಕಾರ್ಯಕ್ರಮನ.
ಆ ಥರ. ಮತ್ತೆ ಅದು ನನಗೆ ಆ ಥರ ಇದಾಯಿತು. ಮತ್ತೆ ನಾವು ಸರಿ, ನಾವು ಇನ್ನೊಂದ್ಸಲಿ ಏನಾದರೂ ಆದರೆ ನಾವೇ ಇದು ಹಾಕ್ತೀರಿ ಗ್ರೂಪಲ್ಲಿ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಮೊನ್ನೆ ಗ್ರೂಪಲ್ಲಿ ಹಾಕಿದ್ರು. ಮತ್ತೆ ಫೋನ್ ಮಾಡಿ ಮಾತಾಡಿದ್ಮೇಲೆ ಇಲ್ಲಿಗೆ ಬಂದು ನನಗೆ ಒಂದು ನನಗೆ ನನ್ಗೆ ತಿಳಿದೇ ಅಂದರೆ ಗೊತ್ತಿಲ್ಲದಿರೋ ವಿಚಾರಗಳನ್ನು, ಎಷ್ಟೋ ವಿಚಾರಗಳನ್ನು ಮಂಜು ಇದು ಅಮ್ಮನವರ ಸೇವಕದ ಮಂಜು
ಗುರುಗಳು.
ಮಂಜು ಗುರುಗಳು ಮತ್ತು ದೊಡ್ಡ ಗುರುಗಳು,
ದೊಡ್ಡ ಗುರುಗಳಂತ
ದೊಡ್ಡ ಗುರುಗಳು ನಮ್ಮ ದೊಡ್ಡ ಗುರುಗಳಾದ ಮಂಜು ಗುರುಗಳು ಇಬ್ಬರಿಂದನೂ ನನಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡೆ. ಬಟ್ ಶಿಸ್ತಿನ ಕ್ರಮ ಏನಂದರೆ ಯಾವ ಥರ ಇರಬೇಕು, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಮತ್ತು ಅಮ್ಮನವ್ರ ಪೂಜೆ ಯಾವ ಥರ ಮಾಡಬೇಕು, ನನಗೆ ಎಷ್ಟೋ ವಿಚಾರ ನನಗೆ ಅಮ್ಮಂತಲ್ಲಿ ನಾನೇನು ಮಾಡ್ತಾಯಿದ್ದೆ ಅಂದರೆ ಬೆಳಗ್ಗೆ ಎದ್ದು ಪೂಜೆ ಮಾಡಿ ನನ್ನ ಕೆಲಸ ಏನೈತೆ ನಾನು ಮಾಡ್ಕೊತಾ ಇದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ನಾವು ಏನೇ ಒಂದು ಕೆಲಸ ಮಾಡಲಿ ಅಮ್ಮನವ್ರ ಅಪ್ಪಣೆ ಇಲ್ಲದೆ ಏನೋ ಮಾಡಬಾರ್ದು ಅನ್ನೋದು ಒಂದು ತಿಳ್ಕೊಂಡೆ. ಬಟ್ ಅದರಿಂದ ನಾನು ಅಮ್ಮನವ್ರಿಗೂ ಚಿರಋಣಿ ಆಗಿರ್ತೀನಿ. ಬಟ್ ಇಲ್ಲಿ ನನಗೆ ವಿದ್ಯೆ ಕಲಿಸಿ ನನಗೆ ಮುಂದೆ ದಾರಿ ಮಾಡಿಕೊಟ್ಟಂತಹ ನನ್ನ ದೊಡ್ಡ ಚಿಕ್ಕ ಗುರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳಾಗ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇಷ್ಟು ನನಗೆ ಅವಕಾಶ ಮಾಡಿಕೊಟ್ಟಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು.